ಇಲ್ಲಿ ಲೋಕಲ್ MLA ಅವರೆಲ್ಲ ಬಹಳ ಪ್ರಯತ್ನ ಮಾಡಿದ್ರು. ಈಗ ನಾನು ಯಾವುದೋ ಸಂದರ್ಭದಲ್ಲಿ ನೋಡೋಣ ಅಂತ ಬಂದೆ. ಮತ್ತೆ ಕೆಳಗೆ ಬಂದಿದ್ದೀನಿ, ಅದನ್ನು ಕೇಳ್ತಾ ಇದ್ದೀನಿ, ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡೋದು bengaluru ನಗರದಲ್ಲಿ ಕುಡಿಯೋ ನೀರು ವಿಚಾರ ಇರ್ಬೋದು, ಬೇರೆ ಯಾವುದೇ ವಿಚಾರ ಸಹಾಯ ಮಾಡೋಕ್ಕಿರೋದು ನಾವೇ. ಡೆಲ್ಲಿಯಿಂದ ಯಾರು ಬರುವುದಿಲ್ಲ. ಅವ್ರ ಕಷ್ಟಕ್ಕೆ, ಅವ್ರ ಕುಡಿಯೋ ನೀರು ಮತ್ತೊಂದಕ್ಕೆಲ್ಲ ನಾನೇ ಹೋರಾಟ. ಇವತ್ತು ಪಾಪ ಕುಮಾರಸ್ವಾಮಿ ನಾನು ಒಪ್ಕೊಂಡು, ನಾನು ತಗೊಂಡು ಅದನ್ನ ಮಾಡೇ ಮಾಡ್ತೀನಿ, ಮಹದಾಯಿ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ ಇತ್ತಲ್ಲ ಅಧಿಕಾರ ಅವ್ರ ಕೈಯಲ್ಲಿ ಎಲ್ಲ ಇದ್ದಾಗ ಏನು ಮಾಡೋಕ್ಕಾಗಿಲ್ಲ. ನಾನು ಮೇಕೆದಾಟು ಯಾತ್ರೆ ಶುರು ಮಾಡಿದಾಗ ನಗ್ತಾ ಇದ್ರು, ಬಿರಿಯಾನಿ ಕೊಟ್ಕೊಂಡು ಅದು ತಿನ್ಕೊಂಡು ಅವ್ರ ಸ್ಟೇಟ್ಮೆಂಟ್ಗಳೆಲ್ಲ ತೆಗಿರಿ, ಅವೆಲ್ಲ
ಕಬಾಬ್ ತಿನ್ಕೊಂಡು ಹೋದ್ರು, ಕಬಾಬ್ ತಿನ್ಕೊಂಡು ಹೋದ್ರು.
ಕಬಾಬ್ ತಿನ್ಕೊಂಡು ಬಂದು ನಾವೆಲ್ಲ ಎಷ್ಟು ನಡೆದಿದ್ದೀನಿ, ಎಷ್ಟು ಹೋರಾಟ ಮಾಡಿದ್ದೀನಿ, ಯಾರಿಗೋಸ್ಕರ ಮಾಡಿದ್ದೀನಿ? ರಾಜ್ಯದ ಜನತೆಗೆ. ರಾಜಕಾರಣದಲ್ಲೂ ನಮ್ದೊಂದು ಅದೊಂದು ಸಿದ್ಧಾಂತ. ಸೊ ನಮ್ಮ ಹೋರಾಟನ ಪಾಪ ಅವ್ರ ಕೈಲಿ ಸಹಿಸಕ್ಕೆ ಆಗ್ತಿಲ್ಲ. ಸೊ ಇರ್ಲಿ, ಅವ್ರು ಏನಾದ್ರು ಮಾಡ್ಕೊಂಡು ಹೋಗ್ಲಿ. ಕಾವೇರಿ ನೀರಿನ ಜಲಾನಯನ ಪ್ರದೇಶದ ಬದುಕಿಗೆ ನಮ್ಮ ಹೋರಾಟ, bengaluru ನಗರ ಕುಡಿಯೋ ಹೋರಾಟ. ಈ ಇಲಾಖೆನ, ನೀರಿನ ಇಲಾಖೆ, bengaluru ಇಲಾಖೆ ತೆಗೆದುಕೊಂಡಿರೋದೇ ಈ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡಕ್ಕೆ. ಜನ ನನ್ನ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ. ನಾನೇನು ಮಾತಾಡ್ತೀನಿ ಆ ಮಾತನ್ನ ನಾನು ನಡ್ಕೊಳ್ತೀನಿ ಅಂತ ಹೇಳೋದು ವಿಶ್ವಾಸ ಇದೆ. ಆ ಕೆಲಸ ನಾನು ಮಾಡ್ತೀನಿ, ಮತದಾರರಿಗೂ ಮನವರಿಕೆ ಮಾಡ್ತೀನಿ.